ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಮೀನಾ ನಿಂತಿರ್ತಾಳೆ. ನಿಂತಿದ್ರೆ ಶಾಂತಿ ಬಂದವಳು, ಓ ಏನಮ್ಮ ಮಹಾರಾಣಿ ಈಗ ಎಚ್ಚರ ಆಯ್ತಾ? ಯಾಕತ್ತೆ ಹಾಗೆಲ್ಲ ಅಂತೀರಾ? ನನಗೆ ಹುಷಾರಿಲ್ಲ ಅಂತ ಗೊತ್ತಲ್ಲ. ಹೌದಮ್ಮ, ತಿಂಡಿ ಮಾಡ್ಬೇಕು ಅಂತಲೇ ನಿನಗೆ ಹುಷಾರಿರಲ್ಲ ಅಲ್ವಾ? ಬಹಳ ನಾಟಕ ಆಡ್ತೀಯ ಬಿಡು. ಅಲ್ವೇ, ನೀನ್ ಇಷ್ಟು ತನಕ ಮಲ್ಕೊಂಡ್ರೆ ತಿಂಡಿ ಯಾರೇ ಮಾಡ್ತಾರೆ? ಎಲ್ರೂ ಹೊರಕ್ಕೆ ದುಡಿಯೋಕ್ ಹೋಗ್ತಾರೆ. ನೀನ್ ಮಹಾರಾಣಿ ಹಂಗೆ ಈಗ ಎದ್ದು ಬರ್ತಾ ಇದ್ದಾಳೆ. ಹಾಗಂತಿದ್ದಾಗೇನೆ ರಂಗನಾಥ್ ಅವರು, ಬಿಡೆ ಹುಷಾರಿಲ್ಲ ಅಂತ ಇದ್ದಾಳೆ ಮೀನಾ, ಹಾಗೆ ಮಲ್ಕೋತಾಳೆ ನೀವು, ಹುಷಾರಿಲ್ಲ ಬಿಡು, ಸುಮ್ಮನಿರ್ರಿ ನೀವು. ಹಾ ಮೈಗಳ್ಳಿ ಮೈಗಳ್ಳಿ ಒಟ್ಟು ಕೆಲಸ ಮಾಡ್ಬೇಕು ಅಂತಲೇ ಹೇಳಿ ಮಲ್ಕೋತಾಳೆ, ಇಲ್ಲಿ ಯಾರು ಮಾಡೋರು? ಅಷ್ಟರಲ್ಲಿ ರೋಹಿಣಿ ಮನೋಜ ಬರ್ತಾರೆ. ಮನೋಜ್ ಇದ್ದವನು, ಅಮ್ಮ ನಾನು ಡ್ಯೂಟಿಗೆ ಹೋಗ್ಬೇಕು ಅಂಗಡಿಗೆ, ಆಯ್ತಮ್ಮ ತಿಂಡಿ? ಅಯ್ಯೋ ಇಲ್ಲ ಕಣೋ ಮನೋಜ, ಇವಳೊಬ್ಳು ತಿಂಡಿನೇ ಮಾಡಿಲ್ಲ ಮೈಗಳ್ಳಿ ಅಂಥದ್ರಲ್ಲಿ ಕೇಳಿದ್ರೆ ಅತ್ತೆ ನೀವೇ ಮಾಡ್ಕೊಳ್ಳಿ ಇವತ್ತೊಂದಿನ ಅಂತ ಹೇಳ್ತಾಳೆ. ನಾವೇ ಮಾಡ್ಕೋಬೇಕಂತೆ ಅಡ್ಗೆನ, ಮಹಾರಾಣಿ ಆರ್ಡ್ರ್ ಮಾಡಿದಾಳೆ. ರೋಹಿಣಿ ಇದ್ದವಳು, ಅತ್ತೆ ಲೇಟ್ ಆಗುತ್ತೆ ನಮ್ಗೂನುವೆ, ಯಾಕೆ ನೀನವ್ರೆ ನೀವೇ ಅಲ್ವಾ ಮಾಡ್ತೀವಿ ಇದು? ಅಯ್ಯೋ ರೋಹಿಣಿ ಮೈಗಳ್ಳಿ ಬೇಕಾಗಿ ತಿಂಡಿ ಮಾಡ್ಬೇಕು ಅಂತ ಹೇಳಿ ನಾಟಕ ಆಡ್ತಾ ಇದ್ದಾಳೆ. ಏನೇ ನಿಂದೇನ್ ಬಾಯೋ ಬಚ್ಚಲೆ, ಬಾಯಿಗೆ ಬಂದಂಗ್ ಮಾತಾಡ್ತೀಯಲ್ಲ, ಆ ಮಗು ಹುಷಾರಿಲ್ಲ ಅಂತ ಇದ್ರೆ ಅರ್ಥ ಆಗಲ್ವೇನೆ ನಿನಗೆ? ಇವತ್ತೊಂದಿನ ನೀನೇ ಮಾಡು, ಏನಾಗುತ್ತೆ? ಏನ್ರಿ ನನ್ನನ್ ಮಾಡು ಅಂತೀರ, ಇನ್ನೇನು ಮಾಡ್ಬಿಟ್ರೆ ನಿನ್ ಕೈ ಸೌದೋಗುತ್ತಾ? ಅಷ್ಟ್ರಲ್ಲಿ ಸೂರ್ಯ ಸೌಟ್ ಇಟ್ಕೊಂಡ್ ಬರ್ತಾನೆ. ಇದೇನು ಇದು? ಅಪ್ಪ ಮೀನ ಹುಷಾರಿಲ್ವಲ್ಲಪ್ಪ, ಅವಳಿಗೆ ಗಂಜಿ ಮಾಡ್ತಾ ಇದ್ದೆ. ಓಹೋ ಹೋ ಹೌದಪ್ಪ, ನಿನ್ ಹೆಂಡತಿ ಒಬ್ಳಿಗೆ ಹೊಟ್ಟೆ ತುಂಬಿಟ್ರೆ ನಾವೆಲ್ಲ ಹಂಗೆ ಹಸ್ಕೊಂಡಿರೋದು ಅಂತನಾ? ಅಲ್ಲ ಏನ್ ಮೀನಾ ಒಬ್ಳೇನ ಅಡ್ಗೆ ಮಾಡಕ್ಕಿರೋದು? ನಿಮ್ಗೆ ಯಾರಿಗೂ ಅಡ್ಗೆ ಬರೋದೇ ಇಲ್ವಾ? ಇನ್ನೂ ಇಬ್ರಿಲ್ವಾ? ಮಾಡ್ಸು. ಹ್ಞೂ ಹೌದಪ್ಪ, ಹೇಳಿದಳಲ್ಲ ನಿಮ್ಮ ಹೆಂಡತಿ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ. ಹೌದು ಬಿಡು, ಎಷ್ಟ್ ಮಾತಾಡ್ತೀಯೇ? ಹೇಳ್ತಾ ಇಲ್ವಾ? ರಂಗನಾಥ್ ಅವ್ರಾಗಂತಾರೆ, ಎಷ್ಟು ಮಾತಾಡೋದು ನೀನು, ಮಾಡ್ಕೋ, ಇಲ್ಲ ನೀನು ಇರೋರಿಬ್ರು ಕೈಲಿ ಮಾಡ್ಸು, ಸೊಸೆರ್ ಕೈಲಿ. ಅಷ್ಟರಲ್ಲಿ ಶ್ರುತಿ ಮತ್ತೆ ರವಿ ಬರ್ತಾರೆ. ಬಂದ್ಬಿಟ್ಟು ನಮ್ಗೆ ಸ್ಟುಡಿಯೋಗೆ ಹೋಗಕ್ಕೆ ಟೈಮ್ ಆಗ್ತಾ ಇದೆ, ಬನ್ನಿ ಎಲ್ಲ ತಿಂಡಿ ತಿನ್ನೋಣ. ಇದೇನತ್ತೆ ಹೆಂಗ್ ಗಲಾಟೆ ಮಾಡ್ತಾ ಇದಾರೆ, ಬನ್ನಿ ತಿಂಡಿ ತಿನ್ನೋಣ. ಅಯ್ಯೋ ಶ್ರುತಿ ಎಲ್ಲಮ್ಮ ತಿಂಡಿ ಮಾಡಿದಾಳೆ ಇವಳು, ನಾವೇ ಮಾಡ್ಕೋಬೇಕಂತೆ, ಹುಷಾರಿಲ್ಲ ಅಂತ ಇದ್ದಾಳೆ. ನೀನವ್ರೆ ಹುಷಾರಿಲ್ವಾ ಈಕೆ? ಅಯ್ಯೋ ಇನ್ನು ಇಷ್ಟು ಬೇಗ ಏನಕ್ಕಿದ್ರಿ, ಇನ್ನೊಂದ್ ಸ್ವಲ್ಪ ಹೊತ್ತು ಮಲಗಬಾರ್ದಾ? ಸರಿಯಾಗಿದ್ಯಮ್ಮ ಶ್ರುತಿ, ಈಗಲೇ 8 ಗಂಟೆಗೆ ಎದ್ದು ಬಂದಿದ್ದಾಳೆ, ಇನ್ನೇನಾದ್ರು ಮಲಕ್ಕೊಂಡ್ಬಿಟ್ರೆ ಮಧ್ಯಾಹ್ನದವರೆಗೂ ಮಲಕ್ಕತ್ತಾಳೆ, ಇನ್ ಕೇಳೋ ಹಾಗೇ ಇಲ್ಲ. ಏನತ್ತೆ ಈಗೆಲ್ಲ ಮಾತಾಡ್ತಿದ್ದೀರಾ? ಹುಷಾರಿಲ್ದವ್ರು ಪಾಪ ಅವ್ರು ಅಷ್ಟೊಂದು ಕೆಲಸ ಮಾಡ್ಬೇಕಾದ್ರೆ ನಾನು ಅನ್ಕೊಂಡು ಭಯ ಆಗೋದು, ಅಯ್ಯೋ ಊರಮ್ಮ ಹುಷಾರ್ ತಪ್ಪಿಡ್ತಾರೆ ಅಂತ. ಪಾಪ ನಮ್ಗೇನ್ ತೊಂದ್ರೆ ಇಲ್ಲ, ಏನಮ್ಮ ಪಾಪ ಅದಕ್ಕೆ ಚೆನ್ನಾಗಿದ್ರೆ ಅಡ್ಗೆ ಮಾಡದೆ ಇರ್ತಿದ್ರೇನಮ್ಮ? ಈ ಸಮಯದಲ್ಲಿ ಹಿಂಗ ಆಡ್ತೀಯಲ್ಲಮ್ಮ, ಸುಮ್ನಿರೋ ರವಿ, ನಾಟಕ ಆಡ್ತಾಳೆ. ಶ್ರುತಿ ಇದ್ದವಳು ಅದಕ್ಕೆ ರಂಗನಾಥ್ ಅವ್ರ ಅಷ್ಟರಲ್ಲಿ, ಅಲ್ಲ ಇಬ್ರು ಸೊಸೆಯಂದಿರಿಲ್ವಾ, ಅವಳೊಬ್ಳೇನೇನೆ ಅಡ್ಗೆ ಮಾಡೋಕೆ? ಮೀನಾ ಹುಷಾರಿಲ್ಲ ಅಂತ ಹೇಳ್ತಾಳೆ, ಇಬ್ರು ಸೊಸೆಯಂದಿರು ಯಾರೋ ಒಬ್ರು ಮಾಡ್ತಾರೆ ಬಿಡು. ಮಾವ ನನಗಂತೂ ಅಡ್ಗೆ ಬರಲ್ಲ ಅಂತೇಳಿ ಶ್ರುತಿ ಅಂತಾಳೆ. ನಾನು ಅದಕ್ಕೆ ಶೆಫ್ನ ಮದ್ವೆ ಆಗಿರೋದು. ಅದಕ್ಕೆ ರವಿ ಇದ್ದವನು, ಏನು ಅಡ್ಗೆ ಮಾಡಕ್ ಒಂದಕ್ಕೆ ನನ್ನ ಮದ್ವೆ ಆಗಿರೋದು ನೀನು? ಆಗಲ್ಲ ರವಿ, ಫಸ್ಟ್ ಆಪ್ಷನ್ ಅಷ್ಟೇ, ಹಾಗೇನಿಲ್ಲ, ನಾವಿಬ್ರು ರವಿ ಹೋಟ್ಲಲ್ಲೇ ತಿಂಡಿ ತಿನ್ಕೊಳ್ತೀವಿ, ನಾವು ಬರ್ತೀವಿ ಅಂತೇಳಿ ಹೊರಟೋಗ್ತಾರೆ. ಇತ್ತ ಮನೋಜ ಮತ್ತೆ ರೋಹಿಣಿ ಇದ್ದವರು, ಮನೋಜ್ ನಡೀರಿ ಹೋಗೋಣ, ನಮಗೂ ಟೈಮ್ ಆಗುತ್ತೆ. ಹೌದು ರೋಹಿಣಿ, ಯಾಕೆಂದ್ರೆ ದಿನಗೂಲಿ ಅವಳು ರೋಹಿಣಿ ಅಂತಾಳೆ, ನಾವು ದಿನಗೂಲಿ ಹೆಂಗೆ ನಾವು ಕೆಲಸ ಮಾಡೋರಲ್ಲ ನಾವು. ಅದಕ್ಕೆ ಮನೋಜ್ ಅಂತಾನೆ, ಹೌದು ರೋಹಿಣಿ ಕರೆಕ್ಟ್ ಆಗಿ ಹೇಳಿದೆ, ನಮ್ದೆಲ್ಲ ಲಕ್ಷ ಲಕ್ಷ ಬಿಸ್ನೆಸ್ ನಮ್ದು, ನಮ್ದು ಎಲ್ರಂಗಲ್ಲ, ನಾವ್ ಅಲ್ಲೇ ತಿಂಡಿ ತಿನ್ಕೋತೀವಮ್ಮ ಹೋಟ್ಲಲ್ಲಿ, ನಡಿ. ಅಲ್ಲ ಯಾಕಮ್ಮ ರೋಹಿಣಿ, ನಾನು ಏನೋ ಒಂದ್ ಮಾಡ್ಕೊಡ್ತೀನಿ ಸುಮ್ಮನಿರಮ್ಮ. ಇಲ್ಲ ಅತ್ತೆ ಟೈಮ್ ಆಗತ್ತೆ, ಅಲ್ಲಿ ಯಾರೋ ಒಬ್ರು ಕ್ಲೈಂಟ್ ಕಾಯೋಕೆ ಹೇಳಿದ್ದೆ, ಅವ್ರು ಕಾಯ್ತಾ ಇದ್ದಾರೆ ನನಗೋಸ್ಕರ, ನಾನು ಹೋಗ್ಬೇಕತ್ತೆ, ನಡಿ ಮನೋಜ್ ಅಂತೇಳಿ ಇಬ್ರು ಹೊಟ್ಟೋಗ್ತಾರೆ. ಅದಕ್ಕೆ ಸೂರ್ಯ ಇದನ್ನ ನೋಡ್ದೇನಪ್ಪ ಎಂತ ಮಾತಾಡ್ತಾರೆ, ಒಂದ್ ದೊಡ್ಡ ಬಿಸ್ನೆಸ್ ಅಂತೆ, ಇನ್ನೆಲ್ರು ದಿನಗೂಲಿ ಅಂತೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ಟಿದ್ದಾನೆ ನೋಡು. ರಂಗನಾಥ್ ಅವರು ಇರ್ಲಿ ಬಿಡಪ್ಪ ಅಂತ ಹೇಳಿ ಹೇಳ್ತಾರೆ. ಸರಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ್ಮೇಲೆ ಮೀನಾ ಪಾತ್ರೆ ತೊಳಿತಾ ಇರ್ತಾಳೆ. ಈಗ ಮುಟ್ ನೋಡ್ತೀನಿ ಮೈ ಸುಡ್ತಾ ಇರ್ತದೆ. ಏನಮ್ಮ ಮೀನಾ ಪಾತ್ರೆ ಏನಕ್ಕೆ ತೊಳಿತಾ ಇದೀಯಾ, ಗಂಜಿ ಮಾಡಿದೀನಿ ಕುಡಿ. ಅಲ್ಲ ಕಣ್ರಿ ಪಾಪ ಅತ್ತೆ ಮಾವ ಅಡ್ಗೆ ಅಂತೂ ಮಾಡಿಲ್ಲ, ಅವರೆಲ್ಲ ಹಂಗೆ ಹೋದು ತಿಂಡಿ ಮಾಡಿಲ್ಲ ಅಂತೇಳಿ ಅಡ್ಗೆನಾದ್ರೂ ಮಾಡಿಡ್ಬಾರ್ದು ಅವ್ರಿಬ್ರಿಗೆ. ಲೈ ನೋಡು ಅಪ್ಪಂಗೆ ಗಂಜಿ ಕಳಿಸಿದೀನಿ, ಅದನ್ನೇ ಕುಡ್ಕೋತಾರೆ, ಇನ್ನ ಸಕ್ಕರೆ ಬೆಲೆ ಬೇಕಾದ್ರೆ ಮಾಡ್ಕೋತಾರೆ, ಬಾ ಗೊತ್ತಾಗಲ್ವ ನಿನಗೆ, ನಡಿ ಆಸ್ಪತ್ರೆಗೆ, ಫಸ್ಟ್ ಆಸ್ಪತ್ರೆಗೆ. ರೀ ನಮ್ ಬರಲ್ಲ ಕಣ್ರಿ, ಬಂದ್ರೆ ಸರಿ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ್ರಲ್ಲ ಆಸ್ಪತ್ರೆಲಿ ತೋರ್ಸ್ಬಿಟ್ಟು ಡಾಕ್ಟರ್ ಏನ್ ಹೇಳಿದ್ರು ಗೊತ್ತಾ, 3 ದಿನ ರೆಸ್ಟ್ ತಗೋಬೇಕು ನೀವು, ಸರಿಯಾಗಿ ಮಾತ್ರೆ ಎಲ್ಲ ತಗೋ. ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗನೇ ರೋಹಿಣಿ ತಾಯಿ ಆಂಬ್ಯುಲೆನ್ಸ್ ಇಂದ ಇಳಿತಾಳೆ. ಇಳಿದ ತಕ್ಷಣ ಅಯ್ಯೋ ರೀ ಕ್ರಿಶ್ ತಾಯಿ, ಕ್ರಿಶ್ ಅಜ್ಜಿ ಕಣ್ರೀ ಅಂತ ಮೀನಾ ಅಂತಾಳೆ. ಹೌದೇ, ಏನಾಗಿದೆ ಕ್ರಿಶ್ಗೆ, ಏನಾಗಿದ್ಯಮ್ಮ ಅಂತ ಸೂರ್ಯ ಕೇಳ್ತಾರೆ. ಅಲ್ಲಿ ಆಟ ಆಡ್ತಾ ಇದ್ನಪ್ಪ ಮನೆ ಮುಂದೆ, ಯಾವ್ದೋ ಗಾಡಿ ಬಂದು ಗುದ್ಕೊಂಡು ಹೊಟ್ಟೋಗ್ಬಿಡ್ತು, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅಯ್ಯೋ ಪಾಪ ತಂದೆ ತಾಯಿ ಇಲ್ಲದ ಮಗು ಅಂತ ಹೇಳಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಒಳಗಡೆ ಸೇರಿಸ್ತಾರೆ. ICUಗೆ ಅಡ್ಮಿಟ್ ಮಾಡ್ತಾರೆ. ICUಗೆ ಅಡ್ಮಿಟ್ ಮಾಡ್ತಿದ್ದಾಗೇನೆ ಅಲ್ಲಿ ಅಲ್ಲಿ ಕೇಳ್ತಾರೆ ಏನಾಗಿದೆ ಕ್ರಿಶ್ಗೆ ಅಂದಾಗ, ಯಾವ ನರ್ವ್ಸಿಗೆ ಏನ್ ಏಟಾಗಿದೆಯೋ ಗೊತ್ತಿಲ್ಲಮ್ಮ, ನೋಡೋವರೆಗೂ ಕೂಡ ಗೊತ್ತಾಗೋದಿಲ್ಲ ಅಂತ ಹೇಳಿ ICUಗೆ ಹಾಕೊಳ್ತಾರೆ. ಆಪರೇಷನ್ ಮಾಡ್ಬೇಕಾಗತ್ತೆ ಅಂತ ಹೇಳಿ. ಅಯ್ಯೋ ಪಾಪ ಅಮ್ಮ ಎದುರುಬೇಡಿ ಸುಮ್ಮನಿರಿ, ನಾವು ಅವನಿಗೆಲ್ಲ ಟ್ರೀಟ್ಮೆಂಟ್ ಮುಗಿಯೋವರೆಗೂ ಇಲ್ಲೇ ಇರ್ತೀವಿ ಅಂತೇಳಿ ಮೀನಾ ಧೈರ್ಯ ತುಂಬ್ತಾಳೆ. ಸೂರ್ಯನು ಕೂಡ ಹಾಗಂತಾನೆ. ಸೂರ್ಯ ವಿಘ್ನೇಶ್ವರನ ಹತ್ರ ಹೋಗಿ ಬೇಡ್ಕೊಳ್ತಾನೆ, ತಂದೆ ತಾಯಿ ಇಲ್ಲದ ಮಗುನಪ್ಪ, ಪಾಪ ಖರ್ಚು ಮಾಡೋಕ್ಕೂ ಅವ್ರ ಕೈಲಿ ಯೋಗ್ಯತೆ ಇಲ್ಲ, ಅದೊಂದ್ ಮಗುನ ಉಳಿಸ್ಕೊಡ್ಬಿಡು ದೇವ್ರೆ ಅಂತ ಹೇಳಿ ವಿಘ್ನೇಶ್ವರನಲ್ಲಿ ಬೇಡ್ತಾ ಇರ್ತಾನೆ.
ಅಷ್ಟರಲ್ಲಿ ಇವರಮ್ಮ ಏನ್ ಮಾಡೋದು, ಸೂರ್ಯ ಮತ್ತೆ ಮೀನು ಇಲ್ಲೇ ಇದಾರಲ್ಲ, ರೋಹಿಣಿ ಕಲ್ಯಾಣಿಗೆ ಫೋನ್ ಮಾಡ್ಬೇಕಿತ್ತು ಅಂತ ಹೇಳಿ ಆ ಕಡೆ ಹೋಗಿ ಕಲ್ಯಾಣಿಗೆ ಫೋನ್ ಮಾಡ್ತಾರೆ. ಅವಳು ಶೋರೂಮ್ ಅಲ್ಲಿ ಇರ್ತಾಳೆ. ಏನ ಎಂ ಅಂತ ಬರುತ್ತೆ, ರೋಹಿಣಿ ಯಾರು ಫೋನ್ ಮಾಡಿದಾರೆ ನೋಡು, ಎಂ ಅಂತ ಇದೆ ಅಂತಿದ್ದಂಗೆ ಹೋಗಿದ್ದು ಪಟ್ ಅಂತ ಕಿತ್ಕೊತಾಳೆ. ಏನಮ್ಮ ನೀನು ಮನೋಜಿದ್ದ ಫೋನ್ ಮಾಡ ಬೇಡ ಅಂತ ಹೇಳಿಲ್ವಾ ನಿನಗೆ? ಅಯ್ಯೋ ಹಂಗಲ್ವೇ, ಕ್ರಿಶ್ಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ಏನಮ್ಮ ಏನ್ ಹೇಳ್ತಾ ಇದ್ದೀಯಮ್ಮ, ಅದೊಂದು ಮಗುನು ನಿನ್ ಕೈಲಿ ನೋಡ್ಕೊಳಕ್ಕಾಗ್ಲಿಲ್ವಾ? ಎಲ್ಲಿ ಎಲ್ಲಿ ಅಡ್ಮಿಟ್ ಮಾಡಿದ್ಯಾ? ಇಲ್ಲೇ ನಿಮ್ ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿದ್ದೀನಮ್ಮ. ಆಸ್ಪತ್ರೆ ಯಾವ ಆಸ್ಪತ್ರೆ? ನಾನು ನೀನ್ ಕರ್ಕೊಂಡ್ ಬಂದಿದ್ದಲ್ಲ ಆ ಆಸ್ಪತ್ರೆನಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಬರ್ತೀನಿ ಅಲ್ಲೇ ಇರು. ಅವ್ರು ಯಾಕೆ ಬಂದ್ರಮ್ಮ? ಅದೇನೋ ಮೀನಾಗ ಹುಷಾರಿರ್ಲಿಲ್ವಂತೆ, ಹಾಗಾಗಿ ಬಂದಿದ್ದಾರಮ್ಮ. ಈ ಕಡೆ ಅವಳು ಕೆಟಲ್ನೆಲ್ಲ ಹಿಡ್ಕೊಂಡು ಕೆಟಲ್ನ ಒಂದು ಫ್ರೀಯಾಗಿ ಕೊಡ್ತಾನೆ ಮನೋಜು. ಏನ್ ಮನೋಜು, ಅಲ್ಲ ಈಗ ಮಾಡಿದ್ರೆ ಅಂತಾನೆ ಕಸ್ಟಮರ್ ಬರೋದು, ಒಳ್ಳೆ ಐಡಿಯಾ ಬಿಡು, ಗುಡ್ ಐಡಿಯಾ ಮಾಡಿದ್ಯಾ ಮನೋಜ್. ಒಂದ್ ಕೆಲಸ ಮಾಡೋಣ, ಅವಳು ಆಸ್ಪತ್ರೆಗೆ ಹೋಗಕ್ ಒಂದ್ ದಾರಿ ಬೇಕಾಗಿರುತ್ತೆ. ನಾವು ಹೀಗೆ ಇದ್ರೇನೆ ಬಿಸ್ನೆಸ್ ಆಗೋದಿಲ್ಲ. ಹೋಟೆಲ್ಲು ಮತ್ತೆ ಆಸ್ಪತ್ರೆಗಳು ಇಂಥ ಕಡೆ ಎಲ್ಲ ನಾವು ಈ ಕೆಟಲ್ನ, ಹೇಗೂ ನಮ್ಗೆ ಕೆಟಲ್ ಬೇರೆ ವಸ್ತುಗಳಿಗೆ ಫ್ರೀ ಆಗಿ ಬಂದಿದೆ, ಇದು ತಗೊಂಡೋಗಿ ಇದನ್ನ ಕೊಟ್ಬಿಟ್ಟು ಅಡ್ವರ್ಟೈಸ್ ಮಾಡ್ದಂಗ್ ಮಾಡಿದ್ರೆ ಹೇಗಿರುತ್ತೆ? ಒಳ್ಳೆ ಐಡಿಯಾ ರೋಹಿಣಿ, ಹಾಗೆ ಮಾಡು, ಹಾಗಾದ್ರೆ ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತೇಳಿ ಬರ್ತಾಳೆ. ಬಂದ್ಬಿಟ್ಟು ಅಲ್ಲಿ ಅಲ್ಲಿ ಸೆಂಟ್ರಲ್ ಅಲ್ಲೇನೆ ಎಂಟ್ರೆನ್ಸ್ ಅಲ್ಲೇ ರಿಸೆಪ್ಷನಿಸ್ಟ್ಗೆಲ್ಲ ಅಲ್ಲಿ ಕೊಟ್ಬಿಟ್ಟು ಕೆಲವೊಂದಕ್ಕೆ, ನೋಡಿ ಇದನ್ನ ಮುಂದೆ ನೀವು ನಮ್ಮ ಅಂಗಡಿನಲ್ಲೇ ಪರ್ಚೇಸ್ ಮಾಡ್ಬೇಕು, ಅದಕ್ಕೆ ಶಾಂಪಲ್ ಕೊಡ್ತಾ ಇದೀನಿ, ಬಳಸ್ ನೋಡಿ ಅಂತ ಹೇಳಿ ಕೊಡ್ತಾಳೆ. ಹಾಗೇನೆ ಎಲ್ಲೆಲ್ಲಿ ಯಾವ್ಯಾವ ಮಕ್ಕಳನ್ನ ಅಡ್ಮಿಟ್ ಮಾಡಿದೀರಾ ನೋಡ್ಬೋದಾ ಅಂದಾಗ ನೋಡಿ ಅಂತ ಹೇಳ್ತಾಳೆ. ಬರ್ತಾ ಇರ್ತಾಳೆ. ಆಗ ಸೂರ್ಯ ಮೀನ ಎದುರಾಗ್ತಾರೆ. ಸೂರ್ಯ ಇದ್ದವನು, ಓ ಏನ್ ಪೌಡ್ರಮ್ಮ ನೀನಿಲ್ಲಿ? ಏನಿಲ್ಲ ಸುಮ್ನೆ ಬಂದೆ. ಸುಮ್ನೆ ಬರಲ್ವಲ್ಲ, ಏನ್ ಇಲ್ಲಿ ಏನಾರ ಮೇಕಪ್ ಗಿಕಪ್ ಮಾಡಕ್ ಬಂದ, ದೊಡ್ಡ ಬಾಕ್ಸ್ ಗಿಕ್ಸ್ ಎಲ್ಲ ತಂದಿದೀಯಲ್ಲ ಅಂತ ಹೇಳಿ ನೋಡ್ತಾಳೆ. ಅಯ್ಯೋ ನನ್ ಮಗುನ್ ನೋಡಕ್ ಬಿಡದೆ ಇವನೊಬ್ಬ ಸಾವಿರ ಪ್ರಶ್ನೆ ಕೇಳ್ತಾನೆ, ನನ್ ಮಗುನ್ ನೋಡಿದ್ರು ಸಾಕಲ್ಲ ಅಂತ ನಾನ್ ಒದ್ದಾಡ್ತಾ ಇದ್ದೀನಿ ಅಂತ ಹೇಳಿ ಅವನಿಂದ ಬಿಡಿಸ್ಕೊಳಕ್ ಪ್ರಯತ್ನ ಪಡ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ, ಮುಂದಿನ ಸಂಚಿಕೆಯ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ನಿಮ್ಮೆಲ್ಲ ಆಶೀರ್ವಾದ ಹೀಗೆ ಇರಲಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.